ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ರಾಮ ಮಂದಿರ ಕಟ್ಟಿದ ಮೇಲೆ, ಪ್ರಾಣ ಪ್ರತಿಷ್ಠಾಪನೆ ಆದಮೇಲೆ ರಾಜಕೀಯ ರಂಗದಲ್ಲಿ ತುಂಬ ಬದಲಾವಣೆ ಆಗ್ತಾಯಿವೆ. ಅವು ಏನೇನು ಅಂತ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮಧ್ಯಪ್ರದೇಶದ ಕಾಂಗ್ರೆಸ್ನ ನೇತಾರರಾದಂತಹ kamalnath ಬಿಜೆಪಿಗೆ ಹೋಗ್ತಾ ಇದ್ದಾರೆ. ಅದು ಅವರೊಬ್ಬರೇ ಹೋಗ್ತಾ ಇಲ್ಲ, ಅವ್ರ ಜೊತೆ ತಮ್ಮ ಮಗನನ್ನು ಕೂಡ ಕರ್ಕೊಂಡು ಹೋಗ್ತಿದ್ದಾರೆ, ಮಗ nakulnath ಅವರನ್ನು. ಮತ್ತು ಅವ್ರ ಜೊತೆ ಹನ್ನೆರಡು ಜನ ಶಾಸಕರನ್ನು ಕೂಡ ಬಿ ಜೆ ಪಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ nakulnath ಯಾರು ಅಂದರೆ kamalnath ಅವರು ಮಗ. ಇದು ಯಾವ ರೀತಿ ಗೊತ್ತಾಗುತ್ತೆ ಅಂದರೆ ನೋಡಿ, nakulnath ಅವರು ಕಾಂಗ್ರೆಸ್ಸನ್ನು ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟಿಂದಲೇ ಡಿಲೀಟ್ ಮಾಡಿಬಿಟ್ಟಿದ್ದಾರೆ, ರಿಮೂವ್ ಮಾಡಿದ್ದಾರೆ. ಮತ್ತು ಅನೇಕ ಜನ ಕಾಂಗ್ರೆಸ್ ಶಾಸಕರು ತಮ್ಮ ಕಾರ್ಗಳ ಮೇಲಿದ್ದಂತಹ ಬೋರ್ಡನ್ನು ತೆಗೆದಾಕಿಬಿಟ್ಟಿದ್ದಾರೆ. ಮತ್ತು ಏನಂತಾರೆ, ಈ nakulnath ಅವರ ಪಿ ಎ ಇದ್ದಾರಲ್ಲ, ಅವರು ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟಲ್ಲಿ ಜೈ ಶ್ರೀರಾಮ್ ಅಂತ ಹೇಳಿಬಿಟ್ಟು ಪೋಸ್ಟನ್ನು ಹಾಕಿದ್ದಾರೆ. ಇದನ್ನೇನು ಸೂಚಿಸುತ್ತೆ ಅಲ್ವಾ? ಅದರಿಂದ ಮತ್ತೆ kamalnath ಅವರು ಯಾಕೆ ಬಿ ಜೆ ಪಿಯನ್ನು ತೊರೆದ್ರು, ತೊರೆ ತೊರೆಯಲು ಬಯಸಿದ್ದಾರೆ ಅಂತ ನೋಡೋದಾದರೆ, ಅವರು ರಾಜ್ಯಸಭಾ ಚುನಾವಣೆಗೆ ಟಿಕೆಟ್ ಆಕಾಂಕ್ಷಿಯಾಗಿದ್ದರು kamalnath ಅವರು. ಅದರಿಂದ ಅವರು ತುಂಬ ಜನ ಶಾಸಕರನ್ನು ತಮ್ಮ ಮನೆಗೆ ಕರೆದುಕೊಂಡು ಅವರಿಗೆ ಔತಣಕೂಟವನ್ನು ಏರ್ಪಡಿಸಿ ತಮ್ಮ ಶಕ್ತಿ ಪ್ರದರ್ಶನವನ್ನು ಕೂಡ ಮಾಡಿದರು. ಆದರೆ ಇದನ್ನು ಕಡೆಗಣಿಸಿದಂತಹ ಕಾಂಗ್ರೆಸ್ ಅಶೋಕ್ ಸಿಂಗ್ ಅವರಿಗೆ ಟಿಕೆಟನ್ನು ಕೊಡ್ತು. ಈ ಅಪ್ಪ ವಯಸ್ಸಾಗ್ಬಿಟ್ಟಿದೆ, ಇವರಿಗೆ ಬೇಡ ಅಂತ ಹೇಳಿಬಿಟ್ಟು ಅಶೋಕ್ ಸಿಂಗ್ ಅವರಿಗೆ ಕೊಡ್ತು. ಇದರಿಂದ ಸಿಟ್ಟಿಗೆದ್ದ kamalnath B J P ಸೇರೋ ಪ್ಲಾನನ್ನು ಮಾಡಿದ್ದಾರೆ ಸ್ನೇಹಿತರೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಇನ್ನೇನು ಆರೇಳು ದಿನದಲ್ಲೇ ಮಧ್ಯಪ್ರದೇಶಕ್ಕೆ ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ಯಾತ್ರೆ ಕಾಲಿಡುತ್ತೆ. ಈ ರೀತಿಯಾಗಿ ಭಾರತ್ ಜೋಡೋ ಯಾತ್ರೆ ಕಾಲಿಡುವಂತಹ ಸಂದರ್ಭದಲ್ಲೇ ಮಧ್ಯಪ್ರದೇಶದ ಬಹುದೊಡ್ಡ ನೇತಾರ kamalnath ಅವರು ಈಗ ಬಿ ಜೆ ಪಿ ನಾಥ ಆಗಿರೋದು ತುಂಬ ಕಳವಳದ ಸಂಗತಿ ಕಾಂಗ್ರೆಸ್ಗೆ ಸ್ನೇಹಿತರೆ. ಸ್ನೇಹಿತರೆ, ಅದು ಏನೇ ಇರಲಿ, kamalnath ಅವರು ತುಂಬ ಒಳ್ಳೆಯ ನಾಯಕ ಮತ್ತು ಇವರು ತುಂಬ ಹಿರಿಯ ರಾಜಕಾರಣಿ. ಇಂತಹ ರಾಜಕಾರಣಿ ಕಾಂಗ್ರೆಸ್ಸನ್ನು ಬಿಟ್ಟು ಬಿ ಜೆ ಪಿಗೆ ಹೋಗ್ತಾ ಇರೋದು ಬಿ ಜೆ ಪಿಗೆ ದೊಡ್ಡ ಲಾಭ, ಕಾಂಗ್ರೆಸ್ಗೆ ದೊಡ್ಡ ನಷ್ಟ. ಮತ್ತು ಬಿ ಬರ್ತಾ ಇರೋದು ದೊಡ್ಡ ಕುಳ kamalnath, ಅದರಿಂದ welcome ಮಾಡೋಕ್ಕೆ ದೊಡ್ಡ ಮಟ್ಟದಲ್ಲೇ ಹೈಕಮಾಂಡ್ ಲೆವೆಲ್ಲಿನ ನಾಯಕರು ಅವರನ್ನು welcome ಮಾಡಲಿಕ್ಕೆ ಬರ್ತಿದ್ದಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ ಸ್ನೇಹಿತರೆ. ಮತ್ತು ಈ kamalnath ಯಾರು ಏನು ಎತ್ತ ಅಂತ ನೋಡೋದಾದರೆ, ಇವರು ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ. ಇವರು ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಸಂಜಯ್ ಗಾಂಧಿ. ಸಂಜಯ್ ಗಾಂಧಿ ಬಂದ್ಬಿಟ್ಟು ಇಂದಿರಾ ಗಾಂಧಿಯವರ ಎರಡನೇ ಮಗ ಸಂಜಯ್ ಗಾಂಧಿ ಅವರ ಬ್ಯಾಚ್ಮೇಟ್ ಇವರು. ಇವರು kamalnath Gandhi ಕುಟುಂಬಕ್ಕೆ ತುಂಬ ಹತ್ರದಲ್ಲಿದ್ದರು. ಮತ್ತು ಇಂದಿರಾ ಗಾಂಧಿಯವರು ಇವ್ರನ್ನ ಹೇಳ್ತಾ ಇದ್ರು, kamalnath ನನ್ನ ಮೂರನೇ ಮಗ, ಸಂಜಯ್ ಗಾಂಧಿ ಮತ್ತು ರಾಜೀವ್ ಗಾಂಧಿ ಇಬ್ಬರು ಮಕ್ಕಳು, ನನ್ನ ಮೂರನೇ ಮಗ kamalnath ಅಂತ ಹೇಳ್ಬಿಟ್ಟು ಹೇಳ್ತಾ ಹೇಳ್ಕೊಳ್ತಾ ಇದ್ರು. ಈ ಮಟ್ಟಕ್ಕೆ ಅವರು ಹೆಸರು ಮಾಡಿದರು ಕಾಂಗ್ರೆಸ್ಸಲ್ಲಿ. ಆದರೆ ಈಗ ಕಾಂಗ್ರೆಸ್ಗೆ ಗುನ್ನ ಇಟ್ಟು ಬಿ ಜೆ ಪಿಯ ನಾಥ ಆಗಲಿಕ್ಕೆ ಹೊರಟಿದ್ದಾರೆ. ಅದು ಏನೇ ಆಗಲಿ ಸ್ನೇಹಿತರೆ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅವರು ಅಖಾಡಕ್ಕೆ ಬರ್ತಾರೆ. ಅಖಾಡ ಅಂತಂದರೆ ರಾಜಕೀಯಕ್ಕೆ ಬಂದು ಸಾವಿರದ ಒಂಬೈನೂರ ಎಂಬತ್ತರಿಂದ ಒಂಬತ್ತು ಸಲ ಮಧ್ಯಪ್ರದೇಶದ ಚಿಂದ್ವಾರ ಅನ್ನೋ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ತಾ ಬರ್ತಾರೆ. ಒಂಬತ್ತು ಸಲ ಸಂಸದರು ಅಂದರೆ ತಮಾಷೆನಾ? ಹಲವಾರು ಮಿನಿಸ್ಟ್ರು ಪೋಸ್ಟ್ಗಳನ್ನು ಕೂಡ ಅನುಭವಿಸಿದ್ದಾರೆ. ಯಾವ್ಯಾವ ಸಚಿವ ಸ್ಥಾನ ಅನುಭವಿಸ್ಲಿಕ್ಕೆ ಆಗುತ್ತೆ ಎಲ್ಲದೂ ಕೊಟ್ಟಿದ್ದಾರೆ ಅವರಿಗೆ. ಹೀಗಿರುವಾಗಲೂ ಕೂಡ ಇವರಿಗೆ ಏನಂತಾರೆ, ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿಗೆ ಹೋಗ್ತಾ ಇದ್ದಾರೆ. ರಾಜಕಾರಣವೇ ಹಂಗೆ ಅಲ್ವಾ, ಎಲ್ಲ ಸ್ವಾರ್ಥ. ನಮಗೆ ಅಧಿಕಾರಕ್ಕೆ ಬೇಕು, ಅಧಿಕಾರ ಬೇಕು ಅಂದರೆ ಯಾವ ಪಕ್ಷ ಬೇಕಾದ್ರೂ ಬಿಟ್ಟು ಇನ್ನೊಂದು ಪಕ್ಷಕ್ಕೆ ಆರಕ್ಕೆ ರೆಡಿ ಇರ್ತಾರೆ ಸ್ನೇಹಿತರೆ. ಇವರು ರೀಸೆಂಟಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಸಿ ಎಮ್ ಆಗಿದ್ದರು. ಆ ಸಿ ಎಮ್ ಆಗ್ಬೇಕಾದ್ರೂ ಕೂಡ ಇನ್ನೊಬ್ರು ಇದ್ರಲ್ಲ ಜ್ಯೋತಿರಾದಿತ್ಯ ಅಂತ, ಅವರು ಆ ನಾನಾಗಬೇಕು ಅಂತ ಅವ್ರು ಹೇಳ್ತಾ ಇದ್ರು. ಆದರೆ ಇವ್ರಿಗೆ ಕೊಟ್ಟರು. ಇದರಿಂದ ಸಿಟ್ಟಿದ್ದಂತಹ ಅವರು ಬಿ ಜೆ ಪಿಗೆ ಆವಾಗಲೇ ಹೋಗಿದ್ರು. ಮತ್ತು ಇವರು ಕೂಡ ಬಿ ಜೆ ಪಿಗೆ ಬರ್ತಾ ಇದ್ದಾರೆ ಸ್ನೇಹಿತರೆ. ಮತ್ತು ಇವ್ರ ಬಗ್ಗೆ ಹೇಳೋದಾದರೆ, ರಾಜೀವ್ ಗಾಂಧಿ, ರಾ ಸಂಜಯ್ ಗಾಂಧಿ ಇವರಿಗೆಲ್ಲ ಆಪ್ತರು ಮತ್ತು ಹಿರಿಯ ರಾಜಕಾರಣಿ.
ಮತ್ತು ಇನ್ನೂ ಏನು ಹೇಳೋದಕ್ಕೆ ಆಗುತ್ತೆ ಇವರ ಬಗ್ಗೆ ಅಂತಂದರೆ, kamalnath ಅವರು ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ಸನ್ನು ಕಟ್ಟಿ ಬೆಳೆಸಿದಂಥವ್ರು. ಅದಕ್ಕೆ ಮುಂಚೆ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಅಷ್ಟಾಗೇನು ಇರಲಿಲ್ಲ, ಇದ್ದರೂ ಕೂಡ ಜಾಸ್ತಿ ಇರಲಿಲ್ಲ. ಈಗ ತುಂಬ ಚೆನ್ನಾಗಿ ಇತ್ತು. ಆದರೆ ಈಗ ಮತ್ತೆ ಅಳಿವಿನಂಚಿಗೆ ಹೋಗಿದೆ ಕಾಂಗ್ರೆಸ್ಸು. ಈ ಕಮಲ್ನಾಥು ಯಾವ ರೀತಿ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿಗೆ ಹೋಗ್ತಾರೆ ಅಂತಂದರೆ ಎಷ್ಟು ಕಳವಳ ಆಗುತ್ತಲ್ಲ, ಆ ರೀತಿಯಾದಂತಹ ಒಂದು ಬದಲಾವಣೆ ಈಗ ಮಧ್ಯಪ್ರದೇಶದಲ್ಲಿ ಆಗ್ತಿರೋದು ಅಂತ ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸುತ್ತೆ, ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.